ಹೆಂಗ್ ಕೂಗುತ್ತದು? ನಾನು ನೀನ್ ಕೇಳಿದ್ದಲ್ಲ, ನೀನ್ ಹೆಂಗ್ ಕೂಗ್ತೀಯ ಅಂತ, ಡಾಗ್ ಹೆಂಗ್ ಕೂಗುತ್ತಂತ ಕೇಳಿದ್ದು. ಹಾ ನೋಡು, ಕರೆಕ್ಟ್ ಆಯ್ತು.
ಯಾಕೆ ಮಿಯೋ ಅನ್ನಲ್ಲ?
ಮಿಯೋ ಅನ್ನಲ್ಲ.
ಯಾಕಂದ್ರೆ ಅದು ಬೆಕ್ಕು ಮಿಯೋ ಅನ್ನುತ್ತೆ, ಅದಕ್ಕೆ
ಮತ್ ನೀನ್ ಮಿಯೋ ಅಂತಿದ್ಯಾ ಬೆಕ್ತಾರನೆ, ಹಿಂಗಿದೆಲ್ಲ.
ಅದು Voice voice.
ಹಂಗಾರೆ ನಾಯಿಗೆ ಇದು ಡಾಗಿಗೆ ವಾಯ್ಸ್ ಇಲ್ವಾ?
ಡಾಗ್ ಡಾಗ್ ಯಾಕೆ?
ಅದಕ್ಕೇನು ಕಾಲು ಈ ತರದಿದೆಯಾ, ಕೈ ಈ ತರದಿದೆಯಾ, ಮುಖ ಈ ತರದಿದೆಯಾ, ಹೇರ್ ಈ ತರದಿದೆಯಾ, ಕಣ್ಣು ಈ ತರದಿದೆಯಾ, ಮೂಗು ಈ ತರದಿದೆಯಾ,
ಹ್ಮ್ ಹ್ಮ್ ಏನದು
ಇದು ಈ ತರದಿದೆ, ಇದು ಈ ತರದಿದೆ,
ಯಾವ್ದು ಯಾವ್ದು?
ಏನದು?
ವಾಯ್ಸ್ ಈ ತರ ಇದೆ, ಇಯರ್ ಈ ತರ ಇದೆಯಾ, ಐಸ್ ಈ ತರ ಇದೆಯಾ.
ಬುದ್ಧಿ ಈ ತರ ಇದೆಯಲ್ಲ. ಉನ್ನಾಂತರ ಅಂಬರಂತರ.
ಕಂದ ಹೆಂಗ್ ಕಂದ ಹಾಡು?
ಹೋಗೋ ಕೂತ್ಕೋ.
ತರ ತರ ಬಲೂನ್ ತರ ಬಿಡುಂತರ ವಿಡಿಯೋ ಕಂಡ ಒಲಾನಂಡ ಓಡಿವಾ ಓಡಿ ಓಡಿವಾ ಓಡಿ ಓಡಿವಾ
ಓಡಿ ಓಡಿ ಬಾ.
ಕುತ್ಕೊ ನೋಡೋಣ.
ತತಂತನಿದಿಂದ ಮಳೆಯಿಂದ ತಿಕ್ಕಲಿಂದ ಮಳೆನ ನದಿನ ನಡಿ ಕಟ್ ಲೇ ಜಿಂಕೆ ಮರಿನ ಲೇ ಜಿಂಕೆ ಲೇ ಜಿಂಕೆ ಮರಿನ ಲೇ ಜಿಂಕೆ ಮರಿನ ಲೇ ಜಿಂಕೆ ಮರಿನ ಲೇ ಜಿಂಕೆ ಜಿಂಕೆ ಮರಿನ.
ಏನ್ ನಿನ್ ಕತೆ ಗುಂಡಕ್ಕ?
ಅಲ್ಲ, ವಾರ ಫುಲ್ಲು ಕ್ಲಾಸಲ್ಲಿ ಕುತ್ಕೊಂಡು ಕುತ್ಕೊಂಡು ಒಳ್ಳೆ ಹುಡುಗಿ ತರ ಇವತ್ತು ಬ್ಲಾಸ್ಟ್ ಆಗ್ತಿದ್ದಾಳೆ ಎಲ್ಲ.
ಯಾವ್ದ?
ಕುತ್ಕೋ ಕುತ್ಕೋ ಇಲ್ಲಿ.
ಜೈ ಶ್ರೀಯಾ ಜೈ ಶ್ರೀಯಾ ಮಾ ಮಾ ಮಾ.
ಶೇ ಕೆಳಗಿಳಿ ಕೆಳಗಿಳಿ, ಏನೋ ಒಂದು ಹೇಳ್ಬೇಕು ಅದಕ್ಕೆ.
ನಾಯಿ ಬಿಡ್ತೆ.
ಇಲ್ಲ.
ಏ ಶ್ರೇಯಾ, ಓಕೆ, ಇನ್ನೊಂದ್ ಯಾವ್ದೋ ಡ್ಯಾನ್ಸ್ ಮಾಡ್ತಿದ್ಲಲ್ಲ, ಇನ್ನೊಂದೇನೋ ಡ್ಯಾನ್ಸ್ ಮಾಡ್ತಿದ್ದಲ್ಲ ಶ್ರೇಯಾ ಅವಾಗ್ಲೇ, ಏನ್ ಶ್ರೇಯಾ ಡ್ಯಾನ್ಸ್ ಅದು?
ಏನೋ ಅರ್ಧ ಕಡೆ ಮಕ್ಕಳು.
ಆಚಿ ಸಂಗನಪತಿ ಆಣ ನಂಗನಪತಿ ಕ್ರಿನ್ನ ಕ್ರಮಣಕ್ಕೆ ಅನ್ನ ಕಳದೆ ರಚ್ಚ ಕನ್ನಡ ಕ್ರಿನ್ನ ಕಮಣಕ್ಕೆ அப்படி என்ன six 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 six. ಯಾರು ದುಂಪಪ್ಪ ದುಂಬರು.
Come on.
ಬಲೂತರ
ವಡೆ.
ಚೋರು ಕ್ಯಾರೆಕ್ಟರ ಕ್ಯಾರೆಕ್ಟರ್
ಟಿಯಾನ್ ಟಿಯಾನ್.
ಅದಿಷ್ಟ ಚಿಂತದೇವಿ ಬರ್ತಿತ್ತು. ಅದು ಅದು ಇವಾಗ ಕ್ಯಾನ್ಸಲ್ ಆಯಿತು. ಅದು ಬ ಇನ್ನಿಂದ ಬರ್ತಿಲ್ಲ. ಅದು ಬಾವಿ ಕ್ಯಾರಲ್ಲಿ ಬರ್ತಿತ್ತು.
ಅಮ್ಮ ಇಲ್ಲೂ ಬರುತ್ ಕಣೋ ಸಂಜೆ ನೋಡಿದ್ರೆ.
ನಿನ್ನ ಫಾಲೋವರ್ಸ್ ಹತ್ರ ಹೇಳು ಚಿಂಟು ಟಿವಿನಲ್ಲಿ ಬರೋದಕ್ಕೆ, ಟಿ ಎನ್ ಟಿ ಬರ್ತಲ್ಲ ಪ್ಲೀಸ್ ಯಾರಾದರೂ ಹೆಲ್ಪ್ ಮಾಡಿ ಅಂತ.
ಪ್ಲೀಸ್ ಟಿ ಎನ್ ಟಿ ಬರ್ತಿಲ್ಲ, ಹೆಲ್ಪ್ ಮಾಡಿ.
ಹ್ಞೂ
ನಿಮಗೆ ಹೇಳ್ತಿರೋ ಟಿವಿ ಅನ್ನಗೆ ಹೇಳಿ ಹೆಂಗೆ ಆಗೋದು?
ಟಿ ವಿ ಅನ್ನಂಗೆ ಸರಿಯಾಗಿ ಬರಕ್ ಮಾಡಿಕೊಡಿ ಅಂತ ಕೇಳು.
ಸರಿಯಾಗಿ ಬರಕ್ಕೆ ಮಾಡ್ಕೊಡಿ. ನಿಮ್ಗೆ ಏನಾಗಿದೆ?
ಹ್ಞೂ
ಒಂಚೂರು ಮಳೆ ಜಾಸ್ತಿ ಆಗಿದೆ, ಅದನ್ನ ಒಂಚೂರು ನಿಲ್ಲಿಸಿ. ನಮ್ಗೆ ಇನ್ನೂ ಆಗ್ತಾನೆ ಇಲ್ಲ. ನಿಮ್ಗೆ ಏನು ಹೇಳ್ಬೇಕು?
ಸ್ಕೂಲಿಗೆ ಹೋಗ್ಬೇಕು ಅವಳು ಪಾಪ,
ಹೌದು, ಸ್ಕೂಲ್ಗೆ ಹೋಗ್ಬೇಕು. ನಿಮ್ಗೆ ಏನಾಗಿದೆ?
ಅಲ್ಲೋಗಿ ತರಲೆ ಮಾಡಬೇಕು.
ನಾನು ಶ್ರೀಯಾ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ.
ಏನದು ಟಿಕ್ ಏನದು?
ಸುಮ್ಮನೆ ಕ್ಲೋಸ್ ಅಂತ.
ಕ್ಲೋಸ್ ಅಂತ ಹಂಗ್ ಮಾಡೋದಾ?